ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಾನು ನಿಮ್ಮ Kannadathi Anu. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನೋಡಿ, ನಮ್ಮ ಮನೇಲಿ ಇವತ್ತು ಬೆಳ ಬೆಳಗ್ಗೆ ಎದ್ದ ತಕ್ಷಣ ಅಪ್ಪ ಮಗಳು ಡ್ರಾಮಾ ಸ್ಟಾರ್ಟ್ ಆಯಿತು. ಯಾಕಂದರೆ ಅವಳಿಗೆ ಹಲ್ಲು ನೋವು ಸ್ಟಾರ್ಟಾಗಿ ಹಲ್ಲು ಅಳ್ಳಾಡ್ತಾ ಇದೆ. ನೋವಿಗೆ ಅವಳು ಮೂರು ದಿನದಿಂದ ಸರಿಯಾಗಿ ಊಟನೇ ಮಾಡ್ತಾಯಿಲ್ಲ. ಅದಕ್ಕೆ ಅವರಪ್ಪ ಇವತ್ತು ಐಸ್ ಪ್ಯಾಕ್ ಇಟ್ಬಿಟ್ಟು ಹಲ್ಲು ಕೀಳ್ತಾ ಇದ್ದಾರೆ. ಹಲ್ಲು ಆವಾಗ ಅಳೋಕ್ಕೆ ಸ್ಟಾರ್ಟ್ ಮಾಡಿದ್ದಕ್ಕೆ ಹೊಸ ಜಾಮಿಟ್ರಿ ಬಾಕ್ಸ್ ಕೊಡಿಸ್ತೀನಿ, ಅಳು ನಿಲ್ಲಿಸು ಅಂದ ತಕ್ಷಣ ನಿಲ್ಲಿಸಿದ್ರು. ನಿಲ್ಲಿಸಿದ ತಕ್ಷಣವೇ ಹಿಂದೆನೇ ಕರ್ಕೊಂಡೋಗಿ ನೋಡಿ ಟ್ಯಾಕ್ಸ್ ಹಾಕ್ಕೊಂಡು ಬಂದಿದ್ದಾರೆ.
ವಾವ್, ಸೂಪರ್ ಆಗಿದೆ.
ಈ ಸ್ಕೂಲ್ ಸ್ಟಾರ್ಟಾಗಿ ಆರು ತಿಂಗಳಲ್ಲಿ ಇದು ಮೂರನೇ ಜಾಮಿಟ್ರಿ ಬಾಕ್ಸು.
ಹೌದಾ?
ನಮಗಂತೂ ಈ ಥರ ಎಲ್ಲ ತೊಗೊಂಡಿದ್ದು ನೆನಪೇ ಇಲ್ಲ.
ಏನದು?
ಒಂದು ನಟರಾಜ ಜಾಮಿಟ್ರಿ ಬಾಕ್ಸ್ ತೊಗೊಂಡ್ರೆ ಇಡೀ ಒಂದು ವರ್ಷ ಸ್ಕೂಲೆಲ್ಲ ಮುಗಿಯೋ ತನಕ ಅದನ್ನೇ ಇಟ್ಕೊಂಡಿರೋ, ಅದು ತಗ್ಗಿ ನುಗ್ಗೆಕಾಯಿ ಆಗಿರೋದು.
ಅವಳು ಬಾರ್ಬಿನಾ? ಹೌದಾ? ಹ್ಞೂ.
ಬಟ್ ಆದ್ರೂ ಈ ಮಕ್ಕಳಿಗೆಲ್ಲ ಅದೆಲ್ಲ ಹೇಳಿದರೆ ಫನ್ ಅಂತಾರೆ, ತಮಾಷೆ ಮಾಡಬೇಡ ಅಂತ.
ಹ್ಞೂ.
ನೋಡಿ, ಅವಳು ನಾಳೆ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಸ್ಕೂಲಲ್ಲಿ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇದೆ. ಒಬ್ಬ ರಾ ನಮ್ಮ ಕರ್ನಾಟಕದ ಒಬ್ಬ ಹೆಮ್ಮೆಯ ರಾಣಿಯವರ ಡ್ರೆಸ್ ವೇಷ ಹಾಕ್ತಾ ಇದ್ದಾಳೆ. ಅದಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ನೋಡೋಣ, ಇದು ನೋಡಿ ಯಾವುದು ಇರ್ಬೋದು ಅಂತ ಗೆಸ್ ಮಾಡಿ ಕಮೆಂಟ್ ಮಾಡಿ. ನೋಡಿ, ಏನೋ ಒಂದು ಜುಗ್ಗಾಡು ಮಾಡಿ ರೆಡಿ ಮಾಡ್ತಾ ಇದ್ದೀವಿ. ನಾನು ನನ್ನ ಮಗಳು ಕೂತ್ಕೊಂಡು ಪಾಪ ಅದು ಏನೇನೋ ಹೇಳ್ತಾ ಇದೆ ಸ್ಟೋರಿ ಹೇಳ್ಕೊಂಡು. ಫಸ್ಟು ಮೊದಲು ಫೆವಿಕ್ವಿಕ್ ಫೆವಿಕಾಲ್ ಹಾಕಿದೆ, ಅಂಟ್ಕೊಳ್ಳಿಲ್ಲ. ಆಮೇಲೆ ನೋಡೋಣ ಅಂತೇಳಿ ಫೆವಿಕ್ವಿಕ್ ಹಾಕಿ ಟ್ರೈ ಮಾಡ್ತಾಯಿದ್ದೀನಿ. ಏನೇನೋ ಮಾಡ್ತಾಯಿದ್ದೀನಿ, ನೋಡೋಣ ಹೆಂಗೆ ಬರುತ್ತೆ ಅಂತ. ಎಲ್ಲ ಹೇಳಿಕೊಟ್ಟು ಎಲ್ಲ ಪ್ರಾಕ್ಟೀಸ್ ಮಾಡಿಸಿದ್ದೀವಿ. ಮೇಡಮ್ ಅವ್ರು ನಾಳೆ ಸ್ಕೂಲಲ್ಲಿ ಹೆಂಗೆ ಪರ್ಫಾರ್ಮ್ ಮಾಡ್ತಾರೆ ಅದ್ರ ಮೇಲೆ ಗೊತ್ತಾಗತ್ತೆ. ನಾವು ಓದಬೇಕಾದ್ರಂತೂ ಇದೆಲ್ಲ ಫ್ಯಾನ್ಸಿ ಡ್ರೆಸ್ ಹಾಕೋಕ್ಕೆ ಇದೆಲ್ಲ ರೆಡಿ ಮಾಡಿದ್ದೆ ನಮಗಂತೂ ನೆನಪಿಲ್ಲ. ಈ ಮಕ್ಕಳಿಗಂತೂ ರೆಡಿ ಮಾಡಿ ಕೊಡಬೇಕು ಇವಾಗ. ಅಂದರೆ ಒಬ್ರಿಗಿಂತ ಒಬ್ಬರು ಚೆನ್ನಾಗಿ ಕಾಣ್ತಾರೆ. ನನ್ನ ಫ್ರೆಂಡ್ ಹಂಗೆ ರೆಡಿಯಾಗಿ ಬರ್ತಾಳೆ, ಹಿಂಗೆ ರೆಡಿಯಾಗಿ ಬರ್ತಾಳೆ, ನನ್ನನ್ನು ರೆಡಿ ಮಾಡು ಅಂತ. ಅದೇ ಒಂಥರ ಖುಷಿ, ನಮಗೂ ಖುಷಿ ಅವ್ರ ಜೊತೆ. ಮತ್ತು ನಾವು ಚಿಕ್ಕ ಮಕ್ಕಳಾಗ್ತೀವಿ ಅವ್ರ ಜೊತೆ, ನಮ್ಮ ಬಾಲ್ಯ ಎಲ್ಲ ನೆನಪಾಗುತ್ತೆ. ನಾವು ಮಾಡೋಕ್ಕಾಗದೇ ಇದ್ದಿದ್ದು ನಮ್ಮ ಮಕ್ಕಳಿಗೆ ಮಾಡಿ ರೆಡಿ ಮಾಡಿ ಇದು ಮಾಡೋದ್ರಲ್ಲೇ ಒಂಥರ ಖುಷಿ ಅಂತ ನನಗನ್ಸುತ್ತೆ. ನೋಡಿ, ಅಂತೂ ಇಂತೂ ಫೈನಲಿ ನಮ್ಮ ರೆಡಿ ಆಯಿತು, ಕಾಸ್ಟ್ಯೂಮ್ದು ರೆಡಿ ಆಯಿತು. ನಾನೊಂದು ಸಲ ಟ್ರೈ ಮಾಡಿ ನೋಡ್ತಾಯಿದ್ದೀನಿ ಹೆಂಗಿರುತ್ತೆ ಅಂತ. ನನ್ನ ಮಗಳಿಗೇನೋ ತುಂಬ ಖುಷಿಯಾಗೋಯ್ತು. ಲೈಟ್ ವೆಯ್ಟಾಗಿರಬೇಕಲ್ಲ ಪಾಪ, ಅವಕ್ಕೂ ಹೊತ್ಕೊಂಡು ಹೋಗೋಕೆ ಆಗಬೇಕಲ್ಲ, ಕಾಸ್ಟ್ಯೂಮ್ ಕ್ಯಾರಿ ಮಾಡಿಕೊಂಡು ಅದ್ರ ಜೊತೆ ಇದೆಲ್ಲನೂ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಅವಳು ಹಿಡ್ಕೊಂಡು ಹೆಂಗೆ ಆ್ಯಕ್ಷನ್ ಮಾಡಬೇಕು ಅಂತೆಲ್ಲ ಇದು ಮಾಡ್ತಾಳೆ. ಗೆಸ್ ಮಾಡಿ ಯಾವ ಪಾತ್ರ ಇರ್ಬೋದು ಅಂತ. ನೋಡಿ ನಮ್ಮನೆ ಮುದುಕಿನ.
ಏನೋ ರೆಡಿ ಮಾಡ್ತಾಯಿದ್ದೀವಿ, ನೋಡೋಣ.
ಏನದು ಒನಕೆ?
ನಾಳೆ ಬೆಳಗ್ಗೆ ಬೇಗ ಎಬ್ಬರಿಸ್ಬೇಕು. ಎಬ್ಬರಿಸಿ ಮೇಡಮ್ ಅವರನ್ನು ರೆಡಿ ಮಾಡೋದೇ ಒಂದು ದೊಡ್ಡ ಸರ್ಕಸ್ ಇದೆ, ಚಾಲೆಂಜು.
ಹಿಂಗೆ ಹೊಡೆದು.
ನೋಡೋಣ ಹೆಂಗೆ ರೆಡಿ ಆಗ್ತಾರೆ ನಾಳೆ ಅಂತ, ಯಾವ ಪಾತ್ರ ಇರ್ಬೋದು ಅಂತ ಇನ್ನೊಂದು ಸಲ ಗೆಸ್ ಮಾಡಿ ನೋಡಿ ಹೇಳಿ.
ಹ್ಞೂ.
ಇದೆಲ್ಲ ಆದಮೇಲೆ ಒಂದು ಸಲ ಕಾಸ್ಟ್ಯೂಮ್ ಎಲ್ಲ ಇದೆಯಾ, ಸರಿಗಿದೆಯಾ ಅಂತ ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡ್ಕೊಂಬಿಟ್ರೆ ಬೆಳಗ್ಗೆ ಗಡಿಬಿಡಿನಲ್ಲಿ ಆಗೋದಿಲ್ಲ, ಕೈಗೆ ಸಿಗೋದಿಲ್ಲ. ಎಲ್ಲ ರೆಡಿ ಮಾಡಿ ಚೆಕ್ ಮಾಡಿ ನೋಡೋಣ. ಬೆಳಗ್ಗೆ ಬೇಗ ಈಸಿಯಾಗಿ ಆಗೋ ತಿಂಡಿ ಅಂದರೆ ಇಡ್ಲಿ. ಇಡ್ಲಿಗೆಲ್ಲ ರೆಡಿ ಮಾಡಿ ನಮ್ಮ ದಿನಾನ ಹೀಗೆ ಮುಗಿಸ್ಕೊಂಡ್ವಿ. ಶುಭರಾತ್ರಿ. Thank you, bye, good night.